ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು, ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸರ್ವ ಪೂಜ್ಯರಿಗೆ ವಂದಿಸಿ ಹಾಗೂ ಸರ್ವ ಸಹೋದರ ಸಹೋದರಿಯರಿಗೆ ವಂದಿಸಿ, ನಾನು ಈಶ್ವರೀಯ ವಿಶ್ವವಿದ್ಯಾಲಯದ ಸಂಕ್ಷಿಪ್ತ ಪರಿಚಯವನ್ನು ತಮ್ಮೆದುರುಗಡೆ ಇಡೋದಕ್ಕೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಹೆಸರೇ ಸೂಚಿಸುವಂತೆ ನಿರಾಕಾರ ಆಗಿರುವಂತಹ ಪರಮಾತ್ಮನು ಸಾಕಾರ ಶರೀರದ ಆಧಾರವನ್ನು ಪಡೆದು ಹತ್ತೊಂಬತ್ತು ನೂರ ಮೂವತ್ತಾರನೇ ಇಸವಿಯಲ್ಲಿ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದರು. ಗೀತೆಯಲ್ಲಿ ಹೇಳುವಂತೆ ಅಭಯವಾಕ್ಯದಂತೆ ಯಾವ ಯಾವ ಸಮಯದಲ್ಲಿ ಧರ್ಮಗ್ಲಾನಿ ಆಗ್ತದೆಯೋ ಅಧರ್ಮವನ್ನು ನಾಶ ಮಾಡಿ ಸತ್ಯಧರ್ಮದ ಸ್ಥಾಪನೆ ಮಾಡುತ್ತೇನೆ ಎಂಬ ಪರಮಾತ್ಮನ ಅಭಯವಾಕ್ಯದಂತೆ ಪರಮಾತ್ಮನು ಈ ಭೂಮಿ ಮೇಲೆ ಅವತರಿಸಿ ಈ ಒಂದು ಸತ್ಯ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯ ವಿಶ್ವದಾದ್ಯಂತ ಒಂದು ನೂರ ಮೂವತ್ತೇಳು ದೇಶಗಳಲ್ಲಿ ಸೇವೆ ಮಾಡ್ತಾ ಇದೆ. ಎಂಟೂವರೆ ಸಾವಿರ ಸೇವಾ ಕೇಂದ್ರಗಳಿದ್ದಾವೆ. ಒಂಬತ್ತು ಲಕ್ಷ ಜನ ಇಲ್ಲಿ ಕಲಿಸ್ತಾ ಇರುವಂತಹ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಒತ್ತಡ ಮುಕ್ತ ಜೀವನದ ಸುಖ, ಶಾಂತಿ, ನೆಮ್ಮದಿ, ತೃಪ್ತಿ, ಖುಷಿಯ ಜೀವನವನ್ನು ಮಾಡ್ತಾ ಇದ್ದಾರೆ. ಈಶ್ವರೀಯ ವಿದ್ಯಾಲಯದ ಮುಖ್ಯಾಲಯ ಮೌಂಟ್ ಅಬು ರಾಜಸ್ಥಾನದಲ್ಲಿದೆ. ಈ ಮುಖ್ಯಾಲಯದ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಆಡಳಿತಾಧಿಕಾರಿಣಿ ದಾದಿ ರತನ್ ಮೋಹಿನಿಜಿ ಅವರು ನೂರು ವರ್ಷದವರಿದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಉದ್ದೇಶ ಅಂತಂದರೆ ಮಾನವನಿಂದ ದೇವಮಾನವ ಆಗುವಂಥದ್ದು. ಮಾನವೀಯ ಮೌಲ್ಯಗಳು ಪತನ ಹೊಂದಿದಾಗ, ಅನೇಕ ರೂಪದ ಕಷ್ಟ, ನೋವು, ಚಿಂತೆಗಳನ್ನು ಅನುಭವ ಮಾಡ್ತಾ ಇದ್ದಾಗ ಭಗವಂತನನ್ನು ನಾವು ಕೂಗ್ತಾ ಇದ್ದೀವಿ. ಒಂದಲ್ಲ ಒಂದು ರೂಪದಿಂದ ಪರಮಾತ್ಮನಿಗೆ ಹೇ ಭಗವಂತ, ಸುಖ, ಶಾಂತಿ, ನೆಮ್ಮದಿ, ತೃಪ್ತಿಯನ್ನು ಕೊಡು ಅಂತ ಕೂಗ್ತಾ ಇದ್ದೀವಿ. ಆ ಕರೆಯನ್ನು ಕೇಳಿ ಪರಮಾತ್ಮನು ಈ ಧರೆಗೆ ಅವತರಿಸಿ ಪ್ರತಿಯೊಬ್ಬರಿಗೂ ವ್ಯಕ್ತಿ ಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆ ಮಾಡುವಂಥ ಮಾಡುವಂತಹ ಕಾರ್ಯ ಪರಮಾತ್ಮ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಮಾನವೀಯ ಮೌಲ್ಯಗಳನ್ನು, ಚಾರಿತ್ರಿಕ ಮೌಲ್ಯಗಳನ್ನು, ನೈತಿಕ ಮೌಲ್ಯಗಳನ್ನು ತುಂಬಿ ಮಾನವನಿಂದ ದೇವ ಮಾನವನನ್ನಾಗಿ ಮಾಡುವಂಥ ಶಿಕ್ಷಣ ಪರಮಾತ್ಮ ಕೊಡ್ತಾ ಇದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ಜಾತಿ, ಮತ, ಪಂಥ, ಧರ್ಮ, ಭಾಷೆ, ವೇಷ ಯಾವುದೂ ಭೇದ ಭಾವ ಇಲ್ಲದೆ ವಸುದೈವ ಕುಟುಂಬದ ಭಾವನೆಯಿಂದ ಸರ್ವರಿಗೂ ಸಮಾನತೆಯ ಶಿಕ್ಷಣವನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ನೀಡಲಾಗ್ತಾ ಇದೆ.
ಇವತ್ತು ಜಗತ್ತಿನಲ್ಲಿ ನೋಡ್ತಾ ಇದ್ದೇವೆ, ಮನುಷ್ಯ ಎಲ್ಲವೂ ಇದ್ದು ಏನೋ ಇಲ್ಲ ಅಂತ ಅನುಭವ ಮಾಡ್ತಾ ಇದ್ದಾನೆ. ಆ ಇಲ್ಲ ಅನ್ನೋದು ಯಾವುದು ಅಂತಂದರೆ ಶಾಶ್ವತವಾದಂತಹ ಶಾಂತಿ, ಸತ್ಯ ಶಾಂತಿ. ಆ ಶಾಂತಿಯ ಅನುಭವವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮನು ಕಲಿಸ್ಕೊಡ್ತಾ ಇದ್ದಾರೆ. ಹಾಗೂ ಈ ವಿದ್ಯಾಲಯದಲ್ಲಿ ತಿಳಿಸ್ಕೊಡುವಂತಹ ಮುಖ್ಯ ವಿಚಾರಗಳು: ನಾನು ಯಾರು, ಪರಮಾತ್ಮ ಯಾರು, ಪರಮಾತ್ಮನ ಮೂರು ದಿವ್ಯ ಕರ್ತವ್ಯಗಳು ಸ್ಥಾಪನೆ, ಪಾಲನೆ, ವಿನಾಶ, ಈ ಕಾಲಚಕ್ರದ ರಹಸ್ಯ ಏನು, ಸತ್ಯ, ತ್ರೇತ, ದ್ವಾಪರ, ಕಲಿಯುಗ ಹಾಗೂ ಈ ಮಾನವ ವಂಶವೃಕ್ಷ ಹೇಗೆ ಬೆಳೆಯುತ್ತದೆ, ಹೇಗೆ ಅವಸಾನ ಹೊಂದುತ್ತದೆ, ಮಾನವನಿಗೆ ಜನ್ಮಗಳು ಎಷ್ಟು, ಈ ಎಲ್ಲ ವಿಚಾರಗಳನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ತಿಳಿಸ್ಕೊಡ್ಲಾಗ್ತದೆ. ಅದ್ರ ಜೊತೆಗೆ ನಾನು ಯಾರು ಅನ್ನೋದನ್ನು ತಿಳಿದುಕೊಂಡು ನಮ್ಮ ಇಡೀ ವಿಶ್ವದ ಪಿತನಾಗಿರುವಂತಹ, ಸರ್ವೇಶ್ವರನಾಗಿರುವಂತಹ, ಜಗದೀಶ್ವರನಾಗಿರುವಂತಹ ಪರಮಾತ್ಮನನ್ನು ಹೇಗೆ ನೆನಪು ಮಾಡಬೇಕು ಅನ್ನುವಂಥ ವಿಧಿಯನ್ನು ಇಲ್ಲಿ ತಿಳಿಸ್ಕೊಡ್ಲಾಗ್ತದೆ. ಈಶ್ವರ್ಯ ವಿಶ್ವವಿದ್ಯಾಲಯದಲ್ಲಿ ಇಪ್ಪತ್ತೆರಡು ವಿಂಗ್ಗಳಿದ್ದಾವೆ. ಯಾವ ರೀತಿ medical wing, administration wing, youth wing, women's wing, education wing, religious wing, ಈ ರೀತಿ ಇಪ್ಪತ್ತೆರಡು ವರ್ಗಗಳ ಮುಖಾಂತರ ವರ್ಗೀಕರಣ ಸೇವೆ ಮಾಡ್ತಾ ಸಮಾಜದ ಪ್ರತಿಯೊಂದು ವರ್ಗದ ಜನರಿಗೆ ಈ ಅಧ್ಯಾತ್ಮದ ಶಿಕ್ಷಣವನ್ನು ಕೊಟ್ಟು ತಮ್ಮ ನಿತ್ಯದ ಜೀವನದಲ್ಲಿ ಆಧ್ಯಾತ್ಮಿಕತೆಯನ್ನು ಅಳವಡಿಸಿಕೊಂಡಾಗ ತಮ್ಮ ಜೀವನವನ್ನು ಸುಖಮಯ ಜೀವನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ಇಪ್ಪತ್ತೆರಡು ವಿಂಗ್ಗಳನ್ನು ಮಾಡಿ ಆ ವಿಂಗ್ಗಳ ಮುಖಾಂತರ ವರ್ಗೀಕರಣ ಸೇವೆಯನ್ನು ಮಾಡಲಾಗ್ತದೆ. ಏಳು ದಿನದ ಪಠ್ಯಕ್ರಮವನ್ನು ಕೊಡಲಾಗ್ತದೆ, ಶಿಬಿರಗಳನ್ನು ಮಾಡಲಾಗ್ತದೆ, ವರ್ಕ್ಶಾಪ್ಗಳನ್ನು ಮಾಡಲಾಗ್ತದೆ, ಕಾನ್ಫರೆನ್ಸ್ಗಳನ್ನು ಮಾಡಲಾಗ್ತದೆ ಹಾಗೂ ಅನೇಕ ಮೀಡಿಯಾ ಮಾಧ್ಯಮದ ಮುಖಾಂತರ ಈ ಒಂದು ಈಶ್ವರ್ಯ ವಿಶ್ವವಿದ್ಯಾಲಯದಲ್ಲಿ ಕೊಡುವಂತಹ ಶಿಕ್ಷಣವನ್ನು ವಿಶ್ವದ ಎಲ್ಲ ಆತ್ಮಗಳಿಗೆ ತಲುಪಿಸುವಂಥ ಸೇವೆಯನ್ನು ಮಾಡಲಾಗ್ತದೆ. ಆ ಒಂದು ಸೇವೆಯಲ್ಲಿ ಈ ಜಮಖಂಡಿ ಮಹಾನಗರದಲ್ಲಿ ವ್ಯಸನ ಯಾವುದು ಒತ್ತಡ ಮುಕ್ತ ಜೀವನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒತ್ತಡ ಮುಕ್ತ ಜೀವನ ಕಾರ್ಯಕ್ರಮ ಹಮ್ಮಿಕೊಳ್ಳುವಂತಹ ಮುಖ್ಯ ಉದ್ದೇಶ ಏನು, ಲಕ್ಷ್ಯ ಏನು ಅಂತಂದರೆ, ಇವತ್ತು ಜಗತ್ತಿನಲ್ಲಿ ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬ ವ್ಯಕ್ತಿ ಚಿಂತೆಯಲ್ಲಿದ್ದಾರೆ. ಚಿಂತೆ, ಖಿನ್ನತೆ, ಭಯ, ರೋಗ, ಅನೇಕ ರೂಪದ ಒತ್ತಡದಲ್ಲಿ ಮನುಷ್ಯ ಇದ್ದಾನೆ. ಒಂದು ಸಣ್ಣ ಮಗುಗೂ ಕೇಳಿದರೆ, ಒಂದು ಹೋಮ್ವರ್ಕ್ ಮಾಡು ಅಂತ ಒಂದು ಸರಿ ಬಿಟ್ಟು ಎರಡು ಸರಿ ಹೇಳಿದರೆ ನಂಗೆ ಟೆನ್ಷನ್ ಆಗಿಬಿಟ್ಟ ಬಿಟ್ಟದಪ್ಪ, ನೀವು ಭಾಳ ನನಗೆ ಕಿರಿಕಿರಿ ಮಾಡ್ತೀರಿ ಅಂತ ಸಣ್ಣ ಮಗು ಹೇಳ್ತದೆ. ಶಾಲೆ ಯುವಕರು, ಮುಪ್ಪಿನಲ್ಲಿರುವಂಥವ್ರು, ಪ್ರೌಢರು, ಎಲ್ಲ ವಯಸ್ಸಿನಲ್ಲಿರುವವರಿಗೂ ಒಂದಲ್ಲ ಒಂದು ರೂಪದ ಒತ್ತಡದ ಅನುಭವವನ್ನು ಇವತ್ತು ಜಗತ್ತಿನಲ್ಲಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಒತ್ತಡ ಮುಕ್ತ ಜೀವನದ ವಿಧಿಯನ್ನು ತಿಳಿಸಿಕೊಡೋದಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಎಲ್ಲವೂ ಇದೆ. ಅದಕ್ಕೆ ನಾವು ಹೇಳ್ತೀವಿ, ಉಪವಾಸ ಇದ್ದರೂ ಚಿಂತೆ ಇಲ್ಲರಿ, ಚಿಂತೆ ಇರಬಾರ್ದು ಅಂತ. ಅದಕ್ಕೆ ಆ ಚಿಂತೆಗೆ ಕಾರಣ ಏನು?
ಆ ಚಿಂತೆಯಿಂದ ಮುಕ್ತ ಆಗಬೇಕು ಅಂತಂದರೆ ಅದಕ್ಕೆ ವಿಧಿ ಏನು ಅನ್ನೋದನ್ನು ತಿಳಿಸಿಕೊಡೋದಕ್ಕಾಗಿ ಬರ್ತದೆ, ಮಾನಸಿಕ ರೋಗಗಳು ಬರ್ತದೆ, ಅನೇಕ ರೂಪದಿಂದ ಮನುಷ್ಯ ಜೀವನದಲ್ಲಿ ಕಷ್ಟ ನೋವುಗಳನ್ನು ಅನುಭವ ಮಾಡ್ತಾ ಇದ್ದಾನೆ. ಆ ಕಷ್ಟ ನೋವು ಚಿಂತೆಯಿಂದ ಮುಕ್ತರಾಗಬೇಕು ಅನ್ನೋದಕ್ಕಾಗಿ ಪರಮಾತ್ಮನ ಇಚ್ಛೆ ಇರೋ ಕಾರಣದಿಂದ ವಿಶ್ವದಲ್ಲಿಯೇ ಶಾಂತಿಯನ್ನು ಸ್ಥಾಪನೆ ಮಾಡಬೇಕು, ಸುಖವನ್ನು ಸ್ಥಾಪನೆ ಮಾಡಬೇಕು, ಎಲ್ಲರೂ ನೆಮ್ಮದಿ ತೃಪ್ತಿ ನಿಶ್ಚಿಂತೆಯಿಂದ ಬಾಳಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಬೃಹತ್ ಕಾರ್ಯಕ್ರಮವನ್ನು ಈ ಜಮಖಂಡಿ ಮಹಾನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಈ ಕಾರ್ಯಕ್ರಮ ಒಂಬತ್ತು ದಿನಗಳವರೆಗೆ ಇದೆ. ಬೆಳಗ್ಗೆ ಬೆಳಗ್ಗೆ ಆರೂವರೆ ಗಂಟೆಯಿಂದ ಎಂಟು ಗಂಟೆಯವರೆಗೆ, ಸಾಯಂಕಾಲ ಆರೂವರೆ ಗಂಟೆಯಿಂದ ಎಂಟು ಗಂಟೆಯವರೆಗೆ, ಹತ್ತನೇ ತಾರೀಕಿನಿಂದ ಹದಿನೆಂಟನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದ ಲಾಭವನ್ನು ತಾವೆಲ್ಲರೂ ಪಡೆ ಪಡೆದುಕೊಳ್ಳಬೇಕು ಅಂತ ನಾನು ವಿನಂತಿ ಪೂರ್ವಕವಾಗಿ ಹೃದಯಪೂರ್ವಕವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಯಾಕಂದರೆ ಭಗವಂತನ ಆದೇಶ ಇದೆ, ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಅಂತ. ಇವತ್ತು ನಾವು ನಾವು ಲಕ್ಷ್ಯ ಕೊಡಲಿಲ್ಲ ಅಂತಂದರೆ ಇನ್ನೆಂದೂ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ಅವಕಾಶ ತಮಗೆ ಬಂದೊದಗಿದೆ. ಭಾರತದಾದ್ಯಂತ ಎಲ್ಲ ಕಡೆಗಳಲ್ಲೂ ಈ ಕಾರ್ಯಕ್ರಮಗಳನ್ನು ಮಾಡಲಾಗ್ತಾ ಇದೆ. ಅದರಲ್ಲೂ ಕರ್ನಾಟಕದಲ್ಲಿ ಮೊದಲ ಬಾರಿ ತಮ್ಮೂರಲ್ಲಿಯೇ ಈ ಕಾರ್ಯಕ್ರಮ ಪ್ರ ಮಾಡ್ತಾ ಇದ್ದೀವಿ ಅಂತಂದರೆ ತಮ್ಮೆಲ್ಲರದು ಭಾಗ್ಯ, ನಮ್ಮೆಲ್ಲರದು ಭಾಗ್ಯ. ಅದಕ್ಕೆ ಈ ಕಾರ್ಯಕ್ರಮದ ಲಾಭವನ್ನು ತಾವು ಪಡೆದುಕೊಳ್ಳಿರಿ. ತಮ್ಮ ಪರಿವಾರದವರಿಗೆ, ಅಕ್ಕಪಕ್ಕದವರಿಗೆ, ಪರಿಚಯದವರಿಗೆ ಎಲ್ಲರಿಗೂ ಒಂದು ದಿನ ಯಾರೂ ಈ ಕಾರ್ಯಕ್ರಮ ಇದೆ ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ ಅಂತ ಯಾರೂ ಅನ್ನಬಾರ್ದು. ಎಲ್ಲರೂ ಎಲ್ಲರಿಗೂ ತಿಳಿಸಿ ಹಾಗೂ ಸುತ್ತಮುತ್ತಲಿರುವಂಥ ಹಳ್ಳಿ ಜನರಿಗೆ, ಮಕ್ಕಳಿಗೆ, ಯುವಕರಿಗೆ, ಶಾಲೆ ಕಾಲೇಜುಗಳಲ್ಲಿರುವಂಥ ಎಲ್ಲರಿಗೂ ಈ ವಿಷಯವನ್ನು ತಿಳಿಸಿ ಈ ಕಾರ್ಯಕ್ರಮದ ಲಾಭವನ್ನು ಪೂರ್ಣ ರೂಪದಲ್ಲಿ ಪಡೆದುಕೊಳ್ತೀರಿ ಅಂತ ನಾನು ನಂಬಿ ತಮ್ಮಲ್ಲಿ ಒಂದು ಬಾರಿ, ಅನೇಕ ಬಾರಿ ತಮ್ಮಲ್ಲಿ ಹೃದಯಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತೇನೆ. ಈ ಕಾರ್ಯಕ್ರಮದ ಲಾಭವನ್ನು ತಾವೆಲ್ಲರೂ ಪಡೆದುಕೊಳ್ಬೇಕು. ಅದರ ಜೊತೆಗೆ ನಾನು ಇನ್ನೊಂದು ವಿಷಯವನ್ನು ತಮಗೆ ತಿಳಿಸಬೇಕು. ಈ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ, ಈ ಕಾರ್ಯಕ್ರಮವನ್ನು ನಡೆಸಿಕೊಡೋದಕ್ಕಾಗಿ ಬಂದಿರುವಂತಹ ರಾಜಯೋಗಿನಿ ಬಿ ಕೆ ಪೂನಂ ಅಕ್ಕನವರು ಅವರ ಪರಿಚಯ. ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡೋದಕ್ಕಾಗಿ ಬಂದಿರುವಂಥವರು, ಆಗಮಿಸಿರುವಂಥವರು ಬಿ ಕೆ ಪೂನಂ ಅಕ್ಕವರು. ಪೂನಂ ಅನ್ನುವಂಥ ಹೆಸರೇ ಸೂಚಿಸ್ತದೆ. ಪೂನಂ ಅಂದರೆ ಹುಣ್ಣಿಮೆ. ಹುಣ್ಣಿಮೆ ಏನು ಕೊಡ್ತದೆ? ತಂಪಾದ ಬೆಳಕು ಕೊಡ್ತದೆ. ಆ ತಂಪಾದ ಬೆಳಕಿನಲ್ಲಿ ತಂಪಾದ ಗಾಳಿ ಸೂಸ್ತದೆ. ಆ ಸಮಯದಲ್ಲಿ ಎಲ್ಲರೂ ಆನಂದ, ತೃಪ್ತಿ, ಖುಷಿ ಅನುಭವ ಮಾಡ್ತೀವಿ, ಸಮಾಧಾನದ ಅನುಭವ ಮಾಡ್ತೀವಿ. ಹಾಗೆ ಅವರು ಇವತ್ತು ನಮ್ಮ ಭಾಗ ಈ ಒಂದು ಜಮಖಂಡಿ ಮಹಾನಗರದಲ್ಲಿ ಬಂದು ಈ ಜಮಖಂಡಿ ಮಹಾನಗರದ ಮಹಾನುಭಾವರಿಗೆ, ಎಲ್ಲ ಆತ್ಮೀಯ ಸಹೋದರ ಸಹೋದರಿಗೆ ಈ ಒಂದು ಒತ್ತಡದಿಂದ ಮುಕ್ತರಾಗಿ ಆ ಒಂದು ಹುಣ್ಣಿಮೆಯ ತಂಪಿನ ಪ್ರಕಾಶದ ಶೀತಲತೆಯ ಅನುಭವ ಮಾಡಿಸುವುದಕ್ಕಾಗಿ ಅವರು ಬಂದಿದ್ದಾರೆ. ಅದಕ್ಕೆ ಅವರಿಗೆ ಈ ಜಮಖಂಡಿ ಮಹಾನಗರದ ವತಿಯಿಂದ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಹಾಗೂ ಪೂನಂ ದೀದೀಜಿ ಅವರು ಇಂದೋರ್ನವರು. ಇಂದೋರ್ದಲ್ಲಿ ಬಾಲ್ಯದಲ್ಲಿದ್ದಾಗನೇ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯದ ಸಂಪರ್ಕದಲ್ಲಿ ಬಂದಿರುವಂಥವರು, ಬಹುಮುಖ ಪ್ರತಿಭೆ ಉಳ್ಳವರು. ಹಾಗೂ ಅವರು ಇಪ್ಪತ್ತೈದು ವರ್ಷಗಳಿಂದ ಈ ಒತ್ತಡ ಮುಕ್ತ ಜೀವನದ ಈ ಒಂದು ವಿಧಿಯನ್ನು ಎಲ್ಲರಿಗೂ ತಿಳಿಸಿಕೊಟ್ಟು ದುಃಖ ಅಶಾಂತಿ ಎಲ್ಲವುದರಿಂದನೂ ಪೂರ್ಣ ಖಿನ್ನತೆಯಲ್ಲಿ ಒಳಗಾಗಿರುವಂಥವರಿಗೆ, ಜೀವನದಲ್ಲಿ ನಿರಾಶೆಯನ್ನು ಹೊಂದಿರುವಂಥವರಿಗೆ ಆಶಾದೀಪವನ್ನು ಬೆಳಗಿಸುವುದಕ್ಕಾಗಿ ಬಂದಿರುವಂತಹ ಪೂನಂ ಅಕ್ಕನವರು. ಅವರು ಚಾರ್ಟರ್ಡ್ ಅಕೌಂಟೆಂಟ್ ಅವ್ರ ತಂದೆಯವರು ಹಾಗೂ ಈ ಒಂದು ಗೋಲ್ಡನ್ ಮೆಡಲಿಸ್ಟ್ ಇರುವಂಥವ್ರು, ಅಂಥವರ ಸುಪುತ್ರಿ, ಅಂಥವರ ಉದರದಿಂದ ಜನ್ಮ ಪಡೆದಿರುವಂತಹ ಪೂನಂ ದೀದೀಜಿಯವರು ಕೂಡ ಸಿ ಎಸ್ ಅಂತಂದರೆ ಕಂಪ್ನಿ ಮ್ಯಾನೇಜ್ಮೆಂಟ್ ಸಂ ಕಂಪ್ನಿ ಸೆಕ್ರೆಟ್ರಿ ಪದವಿಯನ್ನು ಪಡೆದಿರುವಂಥವರು. ಹಾಗೂ ಈ ಪದವಿಯನ್ನು ಈ ಒಂದು ಸಿ ಎಸ್ ಫೌಂಡೇಶನ್ ಪರೀಕ್ಷೆಯನ್ನು ದೆಹಲಿಯಲ್ಲಿ ಏರ್ಪಡಿಸಿರುವಂಥ ಪರೀಕ್ಷೆಯಲ್ಲಿ ಉನ್ನತ ಅಂಕಗಳನ್ನು ಪಡೆದು ಉನ್ನತ ಲಿಸ್ಟ್ನಲ್ಲಿ ಬಂದಿರುವಂಥವರು. ಆ ಒಂದು ಹೆಗ್ಗಳಿಕೆ ಪೂನಂ ದೀದೀಜಿಯವ್ರದ್ದಿದೆ. ಬಹಳಷ್ಟು ದಿನಗಳಿಂದ ಈ ಒಂದು ಜಮಖಂಡಿ ನಗರಕ್ಕೆ ಅಥವಾ ಕರ್ನಾಟಕದ ಬೆಳಗಾವಿ ಸಬ್ ಝೋನ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅನ್ನುವಂತಹ ವಿನಂತಿಯನ್ನು ಅವರಲ್ಲಿ ಇಟ್ಟಾಗ, ಅಂದರೆ ಅವರು ಸಹಜವಾಗಿ ನಮಗೆ ಸಿಗುವಂಥವರಲ್ಲ. ಯಾಕಂತಂದರೆ ಎಲ್ಲ ಕಡೆಗೂ ಬೇರೆ ಬೇರೆ ಕಡೆಗೆ ಕಾರ್ಯಕ್ರಮ ಒಂದು ವರ್ಷದವರೆಗೇ ಅವರಿಗೆ ಮೊದಲೇ ಬುಕ್ ಆಗಿರ್ತದೆ. ಆ ವರ್ಷದವರೆಗೆ ಬುಕ್ ಆಗಿರುವಂಥದ್ರಲ್ಲಿ ನಮಗೆ ಸಿಕ್ಕಿರುವಂತಹ ಸರದಿ ಅಂತಂದರೆ ಅದು ಈಗ ಅದನ್ನು ಕೂಡ ಒಂದು ಭಾಗ್ಯ. ತಮ್ಮ ಜೀವನವನ್ನು ತನು ಮನ ಧನ ಸಮಯ ಸಂಕಲ್ಪ ಎಲ್ಲವನ್ನು ಈ ಒಂದು ಸೇವೆಗೆ ಅರ್ಪಿಸಿ ಅಧ್ಯಾತ್ಮದ ಜೀವನವನ್ನು ನಡೆಸ್ತಾ ಅಧ್ಯಾತ್ಮದ ದಾರಿಯಲ್ಲಿ ತಾವು ನಡೀತಾ ಸಹಸ್ರಾರು ಆತ್ಮಗಳಿಗೆ ಅಧ್ಯಾತ್ಮದ ದಾರಿಯಲ್ಲಿ ನಡೆದು ಸುಖ ಶಾಂತಿಯ ಅನುಭವ ಹೇಗೆ ಮಾಡಬೇಕು, ಒತ್ತಡ ಮುಕ್ತ ಜೀವನದ ಅನುಭವ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸಿ ಲಕ್ಷಾಂತರ ಜನರಿಗೆ ತಮ್ಮ ಜೀವನವನ್ನು ಸುಖಮಯ ಜೀವನ ಮಾಡ್ಕೊಳ್ಳೋದಕ್ಕಾಗಿ, ಒತ್ತಡ ಮುಕ್ತ ಜೀವನ ಮಾಡ್ಕೊಳ್ಳೋದಕ್ಕಾಗಿ ಆಶಾದೀಪವಾಗಿ ಆಗಮಿಸಿರುವಂತಹ ಪೂನಂ ದೀದೀಜಿಯವರು ಒಂಬತ್ತು ದಿನಗಳವರೆಗೆ ನಿರಂತರವಾಗಿ ತಮಗಾಗಿ ತಮ್ಮ ಸಮಯವನ್ನು, ಶಕ್ತಿಯನ್ನು, ಸಂಕಲ್ಪವನ್ನು ಮೀಸಲಿಟ್ಟು ಸೇವೆಯನ್ನು ಮಾಡೋದಕ್ಕಾಗಿ ಬಂದಿದ್ದಾರೆ. ಆದ್ದರಿಂದ ಆ ದೀದೀಜಿಯವರು ಬಂದು ಸೇವೆಯನ್ನು ಕೊಡ್ತಾ ಇದ್ದಾರೆ. ತಮ್ಮ ಸಂಪೂರ್ಣ ತ್ಯಾಗ, ತಪಸ್ಸು, ಸೇವೆಯನ್ನು ಮಾಡೋದಕ್ಕಾಗಿಯೇ ತಮ್ಮ ಸಂಪೂರ್ಣ ಜೀವನವನ್ನು ಅರ್ಪಿಸಿರುವಂಥವರು ತಮಗೆ ಬಂದು ಈ ಸೇವೆಯನ್ನು ಕೊಡ್ತಾ ಇದ್ದಾರೆ ಅಂತಂದರೆ ಜಮಖಂಡಿ ನಗರದ ಸರ್ವ ಸಹೋದರ ಸಹೋದರಿಯರು, ಸರ್ವ ಜನರು, ಮಹಾಜನರು ಇದರ ಲಾಭವನ್ನು ಪಡೆದುಕೊಳ್ಳಬೇಕು. ಹಾಗೂ ದೀದೀಜಿಯವರು ಕೊಡ್ತಾ ಇರುವಂತಹ ಈ ಒಂದು ಒತ್ತಡ ಮುಕ್ತ ಜೀವನದ ವಿಧಿಯನ್ನು ತಮ್ಮ ಜೀವನದಲ್ಲಿ ಪಡೆದುಕೊಂಡು ತಮ್ಮ ಜೀವನ ಸುಂದರ ಸುಖಮಯ ಮಾಡಿಕೊಳ್ಬೇಕು ಅಂತ ತಮ್ಮಲ್ಲಿ ಹೃದಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತೇನೆ. ಇಷ್ಟು ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಸಂ.